ಹಲೋ
ಹಲೋ ಹಲೋ ಸರ್, ನಮಸ್ಕಾರ.
ಏನಮ್ಮ ನಾಲ್ಕೂವರೆ ಕಾಲ್ ಮಾಡಿದಿರಾ?
ಹಾಂ ಸರ್, ನಾನು ಅಮೇರಿಕಾದಲ್ಲಿದ್ದೀನಿ.
ಓಕೆ.
ನನಗೆ ಇಲ್ಲಿ ಸ್ವಲ್ಪ ತೊಂದರೆ ಆಗ್ತಾ ಇದೆ. ನಿಮ್ಮದನ್ನ ನಾನು ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದೆ.
ಹಾಂ,
ನನಗೆ ಈಗ ಐವತ್ತೈದು ವರ್ಷ. ನಾನು ನಿಮ್ಮ ಆಶ್ರಮಕ್ಕೆ ಬಂದರೆ ಸೇರಿಸ್ಕೋತೀರಾ ನನ್ನ?
ಅಮೇರಿಕಾದಲ್ಲಿದ್ದವರು?
ಹೌದು ಸರ್, ನನಗೆ ಜೀವನಕ್ಕೆ ಇಲ್ಲಿ ತೊಂದರೆ ಆಗಿದೆ.
ಹಾಂ,
ಹಾಂ, ನಾನು ಹೇಗಾದರೂ ಮಾಡಿ bengaluru ಇಗೆ ಬರ್ತೀನಿ.
ಈಗ ಎಲ್ಲಿದ್ದೀರಾ?
ನಾನು ಅಮೇರಿಕಾದಲ್ಲೇ ಇದ್ದೀನಿ ಸರ್.
ಅಲ್ಲ, ಅಮೇರಿಕಾಗೆ ನಂಬರ್ ಬರಲ್ವೇ?
ನಂದು ಇಂಡಿಯಾದೇ ಮೊಬೈಲು ಸರ್ ಇದು.
ಓಕೆ, ಹಾಂ
ಇವಾಗ ನಾನು ಮಾಡ್ತಾ ಇರೋದು ಇಂಡಿಯಾದೇ ಮೊಬೈಲು.
ಹಾಂ ಓಕೆ.
ಹಾಂ ಹಾಂ.
ಅಲ್ಲೇನಾಗಿದೆ ಪ್ರಾಬ್ಲಮ್ಮು?
ನನಗೆ ನನಗೆ ಇಲ್ಲಿ ಸರಿ ಬರ್ತಾ ಇಲ್ಲ ಸರ್.
ಮಕ್ಕಳು ಮರಿ ಇಲ್ವಾ ಅಲ್ಲಿ?
ಅದಕ್ಕೆ ಒಬ್ಬನೇ ಮಗ, ಮದುವೆ ಆಗಿದೆ.
ಗಂಡ?
ಯಜಮಾನ್ರು ಇಲ್ಲೇ ಇದ್ದಾರೆ, ಆದರೆ ಅವರು ಬೇರೆ ಕಡೆ ಇದ್ದಾರೆ.
ಹಾಂ ಹಾಂ
ನಾನು ನನ್ನ ಮಗನ ಜೊತೆ ಇದ್ದೀನಿ.
ಹಾಂ
ಯಜಮಾನ್ರು ಬೇರೆ ಕಡೆ ಇದ್ದಾರೆ. ನಾವು ಬ್ರಾಹ್ಮಣರು, ದೇವಸ್ಥಾನ ಪೂಜೆ ಮಾಡೋರು.
ಹಾಂ Okay okay.
ಈ ನನಗೆ ನನಗೂ ಮಗನಿಗೂ ಸೊಸೆಗೂ ಸರಿಯಾಗಿ ಆಗ್ತಾ ಇಲ್ಲ.
ನೀವು bengaluru ಲ್ಲಿ ಎಲ್ಲಿದ್ರಿ?
ನಾವು bengaluru ಲ್ಲಿ ಕೆ ಆರ್ ಪುರಮಲ್ಲಿದ್ವಿ ಸರ್.
ಅಯ್ಯೋ ಶಿವನೇ. ಅಲ್ಲಮ್ಮ, ನೀವಂತ ನಿಮ್ಗೇನು ಮಾಡ್ಕೊಳ್ಳಿಲ್ಲ.
ಯಾರನ್ನೋ ಹಿಡ್ಕೊಂಡು ಯಾರನ್ನೋ ಹಿಡ್ಕೊಂಡು ಮಾಡಿಕೊಂಡು ನಾನು bengaluru ಇಗೆ ಬರ್ತೀನಿ. ನಾನು ನೀವು ನನಗೆ ಆಶ್ರಯ ಕೊಡ್ತೀನಿ ಅಂದರೆ ಬರ್ತೀನಿ ಸರ್ ನಾನು. ಇಲ್ಲಾಂದರೆ ನನ್ನ ಹಣೆ ಬರ ಹೇಗೋ ಇರ್ತೀನಿ ಅಷ್ಟೆ.
ಆಯ್ತು, ಬನ್ನಿ ಮಯ್ಯ, ಯಾವಾಗ ಬರ್ತೀರಾ?
ಅದೇ ಸರ್, ಯಾರನ್ನಾರು ಕೇಳಿ ಮಾಡಿ ಟಿಕೆಟ್ ಬುಕ್ ಮಾಡ್ಕೋತೀನಿ. ಟಿಕೆಟ್ ಬುಕ್ ಮಾಡಿಕೊಂಡು ನಿಮಗೆ ಕಾಲ್ ಮಾಡ್ತೀನಿ ಸರ್ ನಾನು. ನೀವು ಹ್ಞೂ ಅಂತಂದಿದ್ದೀರಲ್ಲ, ನಾನು ಮಾಡ್ಕೋತೀನಿ.
ಅಮ್ಮ ಬನ್ನಿಮ್ಮ ಬನ್ನಿಮ್ಮ.
ಆದರೆ ನನಗೆ ಶುಗರು, ಬಿ ಪಿ ಎಲ್ಲ ಇದೆ ಸರ್.
ನೀವು ಅಮೇರಿಕ
ನನಗೆ ರೊಮೆಟೆಡ್ ಆರ್ಥಲೈಟಿಸ್ ಇದೆ.
ಇರಲಿ. ಅಲ್ಲಮ್ಮ, ನೀವು ನೀವು ಅಮೇರಿಕ ಹೋದ್ರಲ್ವಾ?
ಹೌದು ಸರ್.
ನಿಮಗೆ ಅಂತ ಯಾರು ಏನು ಮಾಡ್ಕೊಳ್ಳಿಲ್ವಾ ನೀವು?
ಮಾಡ್ಕೊಂಡಿದ್ದೆಲ್ಲ ಮಗನಿಗೆ ಕೊಟ್ವಿ ಸರ್ ನಾವು. ಒಬ್ಬನೇ ಮಗ ಅಲ್ವಾ, ಎಲ್ಲ ಅವನಿಗೆ ಕೊಟ್ಬಿಟ್ವಿ. ನಾವು ಏನೂ ಇಟ್ಕೊಂಡಿಲ್ಲ, ನಮ್ಮ ಹೆಸರಲ್ಲಿ ಏನೂ ಇಲ್ಲ ಸರ್, ಎಲ್ಲ ಕೊಟ್ವಿ.
bengaluru ಲ್ಲಿ ಇಲ್ಲ.
ಹಾಂ, ನಾವು bengaluru ಲ್ಲಿ ಐವತ್ತು ವರ್ಷ ಇದ್ವಿ ಸರ್ ನಾವು.
ಹಾಂ
ಸ್ವಂತ ಮನೆ ಇತ್ತು, ಎಲ್ಲ ಇತ್ತು ನಮಗೆ.
ಹಾಂ ಹಾಂ
ಸುಮಾರೊಂದು ಏಳು ಕೋಟಿ ಆಸ್ತಿ ಮಾಡಿದ್ವಿ.
ಹಾಂ.
ಎಲ್ಲ ಮಗನಿಗೆ, ಒಬ್ಬನೇ ಮಗ, ಎಲ್ಲ ಕೊಟ್ವಿ ಅವನಿಗೆ. ಇವತ್ತು ನಮಗೆ ನಮಗೆ ಏನೂ ಇಲ್ಲ ಸರ್, ಏನೂ ಇಲ್ಲ.
ಅಲ್ಲಮ್ಮ, ನೀವೇನು ತಲೆ ಕೆಟ್ಟಿದ್ದೀಯ ನಿಮಗೆ? ಕೊಡ ಯಾಕೆ ಕೊಡಕ್ಕೆ ಹೋದ್ರಿ?
ಒಬ್ಬನೇ ಮಗ ಅಲ್ವಾ ಸರ್, ಮಗ ಅನ್ನೋ ವಾತ್ಸಲ್ಯ ವಾತ್ಸಲ್ಯ ಕೊಟ್ಬಿಟ್ವಿ, ಗೊತ್ತಾಗಿಲ್ಲ.
ಆಗ್ಲಮ್ಮ, ನೀವು ಸತ್ತ ಮೇಲೆ ಅವನಿಗೆ ತಾನೇ ಹೋಗೋದು. ಒಂದು ನಿಮಿಷಮ್ಮ, ಈಗ
ಎಷ್ಟೊಂದು ಜನ ಹೇಳಿದ್ರು, ಬ್ಯಾಂಕ್ ಮ್ಯಾನೇಜರ್ ಎಲ್ಲ ಹೇಳಿದ್ರು ನಮಗೆ.
ಹಾಂ,
ನಾವು ಯಾರ ಮಾತು ಕೇಳಲಿಲ್ಲ.
ಹೀಗಾಯಿತು. ಇವಾಗ ನಮಗೂ ಅವ್ರಿಗೂ ಸರಿ ಬರ್ತಿಲ್ಲ, ಮರ್ಯಾದೆ ಇಲ್ಲ, ಏನೋ ಒಂಥರ ಮಾತಾಡ್ತಾರೆ. ನಮ್ಮ ಮಾತು ಅವ್ರಿಗೆ ಸರಿ ಹೋಗಲ್ಲ, ಅವ್ರ ಮಾತು ನಮಗೆ ಸರಿ ಹೋಗಲ್ಲ. ಏನು ಪಾಪ ಮಾಡಿ ಹುಟ್ಟಿದ್ನೋ ನಿನ್ನ ಹೊಟ್ಟೆಲಿ, ಆ ಥರ ಎಲ್ಲ ಮಾತುಗಳು ಕೇಳ್ತಾ ಇದ್ದೀವಿ. ನಾವು ಇರೋವರೆಗೂ ಅವ್ರಿಗೂ ನೆಮ್ಮದಿ ಇಲ್ಲ, ನಮಗೂ ನೆಮ್ಮದಿ ಇಲ್ಲ. ಅವ್ರ ಪಾಡ್ಗೆ ಅವ್ರು ಇರಲಿ, ನಮಗೂ ವಯಸ್ಸಾಯಿತು.
ನಿಮ್ಮ ಹಸ್ಬೆಂಡ್ ಎಲ್ಲಿದ್ದಾರೆ?
ಇವಾಗ ಇವಾಗ ಬದುಕಿರೋ ಅಷ್ಟು ದಿನ ನಾವು ಬದುಕ್ತೀವಾ? ಇಲ್ಲ.
ನಿಮ್ಮ ನಿಮ್ಮ ಯಜಮಾನ್ ನಿಮ್ಮ ಜೊತೆಗಿಲ್ವಾ?
ಅವರು ಇಲ್ಲೇ ಒಂದು ಸ್ವಲ್ಪ ದೂರ, ಒಂದು ನಾಲ್ಕು ಕಿಲೋಮೀಟ್ರ್ ದೂರದಲ್ಲಿದ್ದಾರೆ ಸರ್ ಅವರು.
ಈಗ ಅವ್ರಿಗೆ ಅವ್ರಿಗೆ ಗೊತ್ತಾ ನೀವು ಬರೋದು?
ಹಾಂ, ಹೇ ಇಲ್ಲ ಹೇಳಿದ್ದೀನಿ ಅವ್ರಿಗೆ, ಈ ಥರ ನಾನು ಹೋಗ್ತೀನಿ, ನಾನು ನನ್ನನ್ನು ಕಳಿಸ್ಕೊಟ್ಬಿಡಿ ಅಂತ. ಅದು ಹೆಂಗಾಗುತ್ತೆ ಅಮ್ಮಿ ಕಳ್ಸೋಕ್ಕೆ ನಿನ್ನ ಅಂತ ಅಂದರು. ಇಲ್ಲ ರೀ, ನನಗೆ ನೆಮ್ಮದಿ ಇಲ್ಲ, ನೀವು ಅಲ್ಲಿದ್ದೀರಾ, ನೀವು ನೆಮ್ಮದಿಯಾಗಿದ್ದೀರಾ, ನನಗೆ ನೆಮ್ಮದಿ ಇಲ್ಲ, ನಾನು ಹೋಗ್ತೀನಿ, ವಯಸ್ಸು ಕಾಲದಲ್ಲಿ ನೆಮ್ಮದಿಯಾಗಿರಬೇಕು.
ಆಯ್ತು, ನಿಮ್ಮನ್ನು ಕರ್ಕೊಂಡು ಅವ್ರು ಸಾಕೇಬೋದಲ್ವಾ? ಅಲ್ಲ, ನಿಮ್ಮನ್ನು ಅವ್ರು ಕರ್ಕೋಬೋದಲ್ವಾ?
ಇಲ್ಲ ಸರ್, ಅವರು ದೇವಸ್ಥಾನದ ಮನೇಲಿರೋದು ಸರ್ ಅವರು, ಇಲ್ಲಿ ಅಮೇರಿಕ.
ಓ, ಅಲ್ಲಿ ಇರೋಕ್ಕಾಗಲ್ಲ ನೀವು.
ಅಲ್ಲಿ ನನಗೆ ಮೆಟ್ಲೆಲ್ಲ ಇದೆ ಹತ್ತಕ್ಕೆ ಮಾಡೋಕ್ಕೆ ಎಲ್ಲ, ತುಂಬ ಮಂಡಿ ನೋವು, ನಡೆಯೋಕ್ಕಾಗಲ್ಲ, ಕಷ್ಟ ಇದೆ ನನಗೆ, ಮೆಟ್ಲೆಲ್ಲ ಹತ್ತೋದು ಕಷ್ಟ.
ಹಾಂ, ಮಗಗೆ ಹೇಳಿದ್ರ ನೀವು?
ಫ್ಲ್ಯಾಟಾಗಿರೋ ಜಾಗದಲ್ಲಿ ನಡಿತೀನಿ.
ಮಗಗೆ ಹೇಳಿದ್ರ ನೀವು?
ಅವ್ರು ಹೇಳಿದೆ ಸರ್, ನಾನು ಹೇಳಿದೆ ಹೇಳಿದೆ ನಾನು, ನೀನು ಇಷ್ಟ, ನಿನಗೆ ಎಲ್ಲಿ ಬೇಕೋ ಹೋಗು, ನೀನು ಎಲ್ಲಿ ಚೆನ್ನಾಗಿರ್ತೀಯೋ ಅಲ್ಲಿ ಹೋಗು ಅಷ್ಟೇ ಅಂತ ಅಂದರು ಅಷ್ಟೇ.
ಏನಂದ? ಅಯ್ಯೋ ಶಿವನೇ, ಇಲ್ಲಿ ನೆಂಟ್ರು ಯಾರಿಲ್ವಮ್ಮ ಕೆ ಆರ್ ಪುರಮಲ್ಲಿ?
ಇದ್ದಾರೆ ಸರ್, ನಮ್ಮ ಮೈದ ಇದ್ದಾರೆ, ಎಲ್ಲರೂ ಅನುಕೂಲವಾಗಿದ್ದಾರೆ ಸರ್. ನನ್ನ ಮೈ ದೊಡ್ಡ ಮೈದ ಒಬ್ಬ ಇದ್ದಾನೆ, ಎರಡನೇವನು ಒಬ್ಬ ಇದ್ದಾನೆ, ನನಗೆ ತಮ್ಮ ಇದ್ದಾನೆ, ನನ್ನ ತಂಗಿ ಇದ್ದಾಳೆ, ಎರಡು ತಂಗಿ ಇದ್ದಾರೆ, ಎಲ್ಲ ಇದ್ದಾರೆ ಸರ್.
ಅವ್ರನ್ನೆಲ್ಲ ಅವರೆಲ್ಲ ಇದ್ದು ನೀವು ಆಶ್ರಮಕ್ಕೆ ಬಂದು ಸೇರೋದು ತಪ್ಪಾಗಲ್ವಮ್ಮ?
ಸರ್ ಅವರೆಲ್ಲರೂ ಇದ್ರೂ ನಾನು ಯಾರ ಹಂಗಲ್ಲೂ ಇರಬಾರ್ದು ಅಂತ ಇದ್ದೀನಿ ಸರ್ ನಾನು. ಇವಾಗ ನಾನು ಒಬ್ರ ಹಂಗೆ ಹೋದರೆ ನನಗೆ ಹಂಗಿಸಿ ಮಾತಾಡ್ತಾರೆ, ಇರೋ ಬರೋದೆಲ್ಲ ಮಗನ್ ಕೊಟ್ಬಿಟ್ಟು ಏನು ಗತಿ ಇಲ್ಲದೆ ಇವಾಗ ಇಲ್ಲಿ ಬಂದಿದ್ದಾಳೆ ಅಂತ ಹಂಗಿಸ್ತಾರೆ ಅಲ್ವಾ ಯಾರಾದ್ರೂ.
ಅಲ್ಲ ಅಲ್ಲ,
ನಾನು ನಾನು ಓದಿದ್ದೀನಿ, ಪಿ ಯು ಸಿ ಓದಿದ್ದೀನಿ ಸರ್ ನಾನು. ಟೈಪಿಂಗ್ ಬರುತ್ತೆ, ಶಾರ್ಟ್ ಹ್ಯಾಂಡ್ ಬರುತ್ತೆ, ಹಾಡು ಹೇಳ್ತೀನಿ, ಶ್ಲೋಕಗಳೆಲ್ಲ ಹೇಳ್ತೀನಿ,
ಆಯ್ತು. ಈಗ
ತಕ್ಕ ಮಟ್ಟಿಗೆ ಇಂಗ್ಲೀಷು ಮಾತಾಡ್ತೀನಿ, ಓದ್ತೀನಿ ಸರ್, ಎರ ಎರಡು ಮಾಡ್ತೀನಿ.
ಅಯ್ಯೋ, ಏನು ಬೇಡಮ್ಮ, ಬ ಬನ್ನಿ.
ಏನು ನನ್ನ ಕೈಲಾಗಿದ್ದು ನೀವು ಏನು ಕೆಲಸ ಹೇಳ್ತೀರೋ ಅದು ಮಾಡ್ತೀನಿ.
ಏನು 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 ಬೇಡ, ಏನು ಬೇಡ, ಏನು ಕೆಲಸ ಮಾಡೋದು ಬೇಡ.
ನನಗೆ ಮಾತ್ರೆ ಔಷಧಿ ಒಂದು ಹೊತ್ತು ಊಟ ಕೊಟ್ಟರೆ ಸಾಕು ಸರ್.
ಅವೆಲ್ಲ ತಲೆ
ಔಷಧಿ ಮಾತ್ರೆಗೆ ಒಬ್ರ ಕೈ ಚಾಚೋ ಮಟ್ಟಕ್ಕೆ ಬಂದಿದ್ದೀನಿ, ಅದಕ್ಕೆ ಫೋನ್ ಮಾಡಿದೆ.
ಬೇಡ. ಈಗ ನೀವು ಯಾವಾಗ ಯಾವಾಗ ಬರ್ತೀರ ಬನ್ನಿಮ್ಮ.
ಹ್ಞೂ ಹ್ಞೂ
ಯಾವಾಗ ಬಂದರೂ ಆ ಆಸರೆ ಬಾಗಿಲು ತೆಗೆದಿರುತ್ತೆ, ಬನ್ನಿಮ್ಮ.
ಹಾಂ ಹಾಂ ಸರಿ ಸರ್, ತುಂಬ ಸಂತೋಷ ಸರ್, ತುಂಬ ಸಂತೋಷ.
ದಯವಿಟ್ಟು ಏನು ತಪ್ಪು ತಪ್ಪು ಆಲೋಚನೆ ಮಾಡೋದು ಬೇಡ.
ಆಯಿತು ಸರ್, ಆಯಿತು ಸರ್.
ಯಾವಾಗ ಆಗುತ್ತೆ ಅವಾಗ ಬನ್ನಿ, ಓಕೆನಾ?
ಹಾಂ ಹಾಂ ಸರಿ ಸರ್, ಆಯಿತು.